ಹಲೋ ವೀಕ್ಷಕರೇ, ನಮಸ್ಕಾರ. Welcome to my V M Fusion World. ನಾನಿವತ್ತಿಲ್ಲಿ Pongal, KharaPongal ಮಾಡ್ತಿದ್ದೀನಿ. ಏನಿದು ನಾರ್ಮಲ್ ಆಗಿರೋ Pongal ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ. ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಹೆಸರುಬೇಳೆ ಹೆಸರುಬೇಳೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಅದು ಘಮ ಘಮ ಅಂತ ಬರಬೇಕು. ಅದು ಬಾಡಿಸ್ಕೊಂಡಾದ್ಮೇಲೆ ಈ ಥರ ಒಂದು ಸ್ವಲ್ಪ ಚೆನ್ನಾಗಿ ಘಮ ಘಮ ಅಂತ ಬರಬೇಕು. ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳಿ. ಇದು ಬಾಡಿಸ್ಕೊಂಡ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದ್ರ ಮೆಷರ್ಮೆಂಟ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಹೇಳಬೇಕು ಅಂದರೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದರ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ಈಗ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ. ಸೊ ನೀರು ಹಾಕ್ಕೊಂಡು ಸ್ವಲ್ಪ ಅದಾದಮೇಲೆ ರೈಸ್ ಹಾಕ್ಕೊಳ್ಳಿ. ಅಕ್ಕಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಟರ್ಮರಿಕ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಬೇಕಂದರೆ ನೀವು ತುಪ್ಪನೂ ಹಾಕ್ಕೋಬೋದು, ತುಪ್ಪ ಹಾಕ್ಕೊಂಡು ಬಾಡಿಸ್ಕೋಬೋದು. ಸೊ ನೀರು ಎಷ್ಟು ಹಾಕೊಂಡ್ರೂ ಪರವಾಗಿಲ್ಲ ಇದು. ಸೊ ನೀರಿದ್ರೇ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಇದು. ಸೊ ಈ ಥರ ಕಲಿಸ್ಬಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಆಮೇಲೆ ಕುಕ್ಕರ್ ಮುಚ್ಕೊಳ್ಳಿ. ಒಂದು ವಿಸಿಲ್ ಬಂದರೆ ಸಾಕು, ಜಾಸ್ತಿ ಬೇಡ. ನಾನಿಲ್ಲಿ ಸೊಸೈಟಿ ಅಕ್ಕಿ ಯೂಸ್ ಮಾಡಿರೋದು. ಸೊ ಈಗ ಮಿಕ್ಸಿ ಜಾರ್ಗೆ ಜಿಂಜರ್ ಮತ್ತು ಹಸಿಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಆಮೇಲೆ ಕಾಳುಮೆಣಸು, ಇದಿಷ್ಟು ಹಾಕ್ಕೊಂಡು ಜಸ್ಟ್ ಒಂದು ಒಂದು ಸುತ್ತು ಸುತ್ತಿ, ಅಂದರೆ ತುಂಬ ಇದಾಗೂ ಇರಬಾರ್ದು, ಒಂದು ಸ್ವಲ್ಪ ಜಸ್ಟ್ ಕ್ರಷ್ ಆಗಬೇಕು ಅಷ್ಟೇ. ಅದಾದಮೇಲೆ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಹಾಕಿ ಅದಕ್ಕೆ ನಾರ್ಮಲ್ ಒಗ್ಗರಣೆ ಕೊಡಬೇಕೀಗ. ಅದಕ್ಕೆ ಸಾಸಿವೆ, ಜೀರಿಗೆ, ಕಾಳು ಕಾಳುಮೆಣಸು, ಆಮೇಲೆ ಕರಿ ಲೀವ್ಸ್, ಕರಿಬೇವು ಎಲೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊಳ್ಳಿ. ಈ ಥರ ಹುರ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾವು ಆಡಿಸಿರೋದು ಹಸಿಮೆಣಸಿನಕಾಯಿ ಬೇಕಾದ್ರೆ ಹಾಕ್ಬೋದು. ಸೊ ನಾನು ಅಲ್ಲಿ ಆಡ್ಸೋಕ್ಕೂ ಹಾಕಿದ್ದೀನಿ, ಇದಕ್ಕೂ ಹಾಕ್ತಿದ್ದೀನಿ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದ್ಮೇಲೆ ಈಗ ನೆಕ್ಸ್ಟು ನೀವು ಮಿಕ್ಸಿ ಜಾರಲ್ಲಿ ಏನು ಆಡಿಸ್ಕೊಂಡಿದ್ದೀರಾ ಅದನ್ನು ಹಾ ತೆಗೆದು ಇದಕ್ಕೆ ಹಾಕ್ಬಿಡಿ. ಈ ಥರ ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಬೇಕು, ತುಂಬ ನೈಸಾಗಿರಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು.
ಈಗ ಇದಕ್ಕೆ ಹಾಕಿದ್ಮೇಲೆ ಇದಾದಮೇಲೆ ರೈಸ್ ಹಾಕ್ಕೊಳ್ಳಿ. ಸೊ ರೈಸ್ ಕುಕ್ಕರಿಂದ ತೆಗೆದು ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಕುದಿ ಬರುತ್ತೆ, ತುಂಬ ಏನು ಬೇಡ, ಅಷ್ಟು ಕುದಿ ಬಂದಮೇಲೆ ಈಗ ಏನು ಮಾಡಬೇಕು, ಇದು ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಹಾಲು. ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಗ ಹಾಕಬೇಕು. ಕಾಯಿಸಿರೋ ಹಾಲು ಹಾಕ್ಬೋದು, ಹಸಿ ಹಾಲು ಹಾಕ್ಬೋದು. ಈ ಥರ ಹಾಲು ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸು ಕುದೀಲಿ. ಅದಾದಮೇಲೆ ಈ ಥರ ಪ್ಲೇಟ್ಗೆ ಹಾಕ್ಕೊಂಡು ಜೊತೆಗೆ ವಡೆ ಮತ್ತು ಚಟ್ನಿ ಮಾಡಿದ್ದೆ, ಅದ್ರ ಜೊತೆಗೆ ತೆನಿ ತುಂಬ ಚೆನ್ನಾಗಿರುತ್ತೆ.